ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಈಗ ನಾನು ಮಾತನಾಡುತ್ತಿದ್ದೇನೆ, ಆದರೆ ಜನವರಿ 18ರಂದು ಅಪ್ಪಿತಪ್ಪಿಯೂ ನೀವು ಮಾತನಾಡಬಾರದು. ಒಂದು ವೇಳೆ ನೀವು ಅಂದು ಬಾಯಿ ತೆರೆದರೆ ನಿಮ್ಮ ಜೀವನದಲ್ಲಿ ನೀವು ಕಷ್ಟಪಟ್ಟು ಸಂಪಾದಿಸಿದ ಪುಣ್ಯವೆಲ್ಲ ಒಂದೇ ಕ್ಷಣದಲ್ಲಿ ಸುಟ್ಟು ಬೂದಿಯಾಗಬಹುದು. ಯಾಕೆ? ಏಕೆಂದರೆ ಅಂದು ಬ್ರಹ್ಮಾಂಡದ ಇತಿಹಾಸದಲ್ಲೇ ಅತ್ಯಂತ ವಿಚಿತ್ರವಾದ ದಿನ ಮೌನಿ ಅಮಾವಾಸ್ಯೆ. ಆದರೆ 2026ರ ಈ ಅಮಾವಾಸ್ಯೆ ಸಾಮಾನ್ಯವಾದದ್ದಲ್ಲ. ಅಂದು ಆಕಾಶದಲ್ಲಿ ಒಂದು ಭಯಂಕರವಾದ ಚಕ್ರವ್ಯೂಹ ರಚನೆಯಾಗುತ್ತಿದೆ. ಶನಿಯ ಮನೆಯಲ್ಲಿ ಉಗ್ರ ಮಂಗಳ ಮತ್ತು ಮಾತುಗಾರ ಬುಧ ಮುಖಾಮುಖಿಯಾಗುತ್ತಿದ್ದಾರೆ. ನಮ್ಮ ಹಿರಿಯರು ಯಾಕೆ ಹೇಳುತ್ತಿದ್ದರು ಅಂದು ಮೌನವಾಗಿದ್ದರೆ ಮರಣವನ್ನೇ ಗೆಲ್ಲಬಹುದು ಅಂತ? ಅಂದು ಮಾತನಾಡಿದರೆ ಏನಾಗುತ್ತದೆ? ಆ ಭಯಾನಕ ಸತ್ಯ ಏನು? ನಿಮ್ಮ ಬಾಯಿಂದ ಬರುವ ಒಂದೇ ಒಂದು ಮಾತು ಹೇಗೆ ನಿಮ್ಮ ವಂಶವನ್ನೇ ಶಪಿಸಬಹುದು? ಎದೆಯೊಡೆದು ಹೋಗುವಂತಹ ಆ ಪುರಾಣದ ಸತ್ಯವನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ವೀಕ್ಷಕರೇ, ದಿನಾಂಕ ಬರೆದಿಟ್ಟುಕೊಳ್ಳಿ, ಜನವರಿ 18, 2026, ಭಾನುವಾರ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅಂದು ಮಕರ ರಾಶಿಯಲ್ಲಿ ಪಂಚಗ್ರಹಿ ಯೋಗ ನಡೀತಾ ಇದೆ. ಅಂದರೆ 5 ಗ್ರಹಗಳ ಮಹಾಯುದ್ಧ. ಸೂರ್ಯ, ಚಂದ್ರ, ಮಂಗಳ, ಬುಧ ಮತ್ತು ಶುಕ್ರ ಇವರೆಲ್ಲರೂ ಒಂದೇ ರೂಮಿನಲ್ಲಿ ಅಂದರೆ ಮಕರ ರಾಶಿಯಲ್ಲಿ ಕೂಡಿ ಹಾಕಿದರೆ ಏನಾಗುತ್ತದೆ? ಅಲ್ಲಿ ಬೆಂಕಿ ಇರುತ್ತದೆ, ಸ್ಫೋಟ ಇರುತ್ತದೆ. ಇಲ್ಲಿ ಮುಖ್ಯವಾಗಿ ನೀವು ಗಮನಿಸಬೇಕಾದದ್ದು 2 ಗ್ರಹಗಳನ್ನು. ಒಂದು ಮಂಗಳ, ಇವನು ರಕ್ತ ಮತ್ತು ಕೋಪದ ಒಡೆಯ. ಇನ್ನೊಂದು ಬುಧ, ಇವನು ಮಾತಿನ ಒಡೆಯ. ಯಾವಾಗ ಕೋಪ ಮತ್ತು ಮಾತು ಒಂದೇ ಕಡೆ ಸೇರುತ್ತವೋ ಅಲ್ಲಿಂದ ಹೊರಬರೋದು ಮಾತುಗಳಲ್ಲ, ವಿಷದ ಬಾಣಗಳು. ಅಮಾವಾಸ್ಯೆಯ ಕತ್ತಲಲ್ಲಿ ನಿಮ್ಮ ಮನಸ್ಸಿನ ಮೇಲಿನ ಹಿಡಿತ ಕಳೆದು ಹೋಗುತ್ತದೆ. ಈ ದಿನ ನೀವು ಯಾರ ಮೇಲಾದರೂ ಕೋಪ ಮಾಡಿಕೊಂಡು ಬೈದರೆ ಅದು ಅವರಿಗೆ ತಗಲುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಅದು ಬೂಮರಾಂಗ್ ತರಹ ವಾಪಸ್ ಬಂದು ನಿಮ್ಮನ್ನೇ ಹೊಡೆಯುತ್ತದೆ. ಇದನ್ನೇ ವಾಕ್ ದೋಷ ಅನ್ನೋದು. ಇದು ಹೇಗೆ ಕೆಲಸ ಮಾಡುತ್ತದೆ ಗೊತ್ತಾ? ಇಲ್ಲಿದೆ ನೋಡಿ ಪುರಾಣದ ಸಾಕ್ಷಿ. ನಾವು ಮಹಾಭಾರತ ಮತ್ತು ಪುರಾಣಗಳಲ್ಲಿ ಎಷ್ಟೋ ಕಥೆ ಕೇಳಿದ್ದೇವೆ, ಆದರೆ ಈ ಕಥೆ ನಿಮಗೆ ಗೊತ್ತಿರಲಿಕ್ಕಿಲ್ಲ. ಒಮ್ಮೆ ಒಬ್ಬ ಮಹಾನ್ ಋಷಿ ಇದ್ದರು. ಸಾವಿರಾರು ವರ್ಷ ತಪಸ್ಸು ಮಾಡಿದ್ರು. ಅವರಿಗೆ ಎಲ್ಲ ಸಿದ್ಧಿಗಳು ಸಿಕ್ಕಿದ್ದವು. ಆದರೆ ಅವರಿಗೆ ಇದ್ದ ಒಂದೇ ಒಂದು ವೀಕ್ನೆಸ್ ಅಂದರೆ ಮಾತು. ಅವರು ಮೌನವಾಗಿರಬೇಕಾದ ಸಮಯದಲ್ಲಿ ಕೋಪ ಬಂದು ಶಾಪ ಕೊಟ್ಟರು. ಆಗ ಏನಾಯಿತು ಗೊತ್ತಾ? ಅವರು 1000 ವರ್ಷ ಕಷ್ಟಪಟ್ಟು ಗಳಿಸಿದ ತಪಸ್ಸಿನ ಶಕ್ತಿ ಒಂದು ನೀರಿನ ಮಡಿಕೆ ಒಡೆದರೆ ನೀರು ಹರಿದು ಹೋಗುವಂತೆ ಒಂದೇ ಕ್ಷಣದಲ್ಲಿ ಖಾಲಿಯಾಯಿತು. ಈ ಮೌನಿ ಅಮಾವಾಸ್ಯೆಯ ದಿನ ನಮ್ಮ ಬಾಯಿಯಿಂದ ಬರುವ ಪ್ರತಿಯೊಂದು ಶಬ್ದಕ್ಕೂ 100 ಪಟ್ಟು ಹೆಚ್ಚು ಶಕ್ತಿ ಇರುತ್ತದೆ. ನೀವು ಒಳ್ಳೆಯದು ಮಾತನಾಡಿದರೆ ಅದು ಮಂತ್ರವಾಗುತ್ತದೆ. ನೀವು ಕೆಟ್ಟದನ್ನು ಮಾತನಾಡಿದರೆ ಅಥವಾ ಸುಳ್ಳು ಹೇಳಿದರೆ ಅದು ನಿಮ್ಮ ಆಯಸ್ಸನ್ನೇ ಕಡಿಮೆ ಮಾಡುತ್ತದೆ.
ಪುರಾಣಗಳ ಪ್ರಕಾರ ಈ ದಿನದಂದೇ ಬ್ರಹ್ಮನು ಮೊದಲ ಮನುಷ್ಯನಾದ ಮನುವಿನ ಸೃಷ್ಟಿ ಮಾಡಿದನು. ಮನು ಹುಟ್ಟಿದಾಗ ಅತ್ತಿಲ್ಲ. ಅವನು ಮೌನವಾಗಿದ್ದ, ಏಕೆಂದರೆ ಅವನಿಗೆ ಗೊತ್ತಿತ್ತು, ಮಾತು ಬೆಳ್ಳಿ, ಮೌನ ಬಂಗಾರ. ಈ ದಿನ ಮೌನವೇ ಬ್ರಹ್ಮಾಸ್ತ್ರ ಅಂತ. ಇಲ್ಲಿ ಇನ್ನೂ ಒಂದು ಟ್ವಿಸ್ಟ್ ಇದೆ. ಈ ಐದು ಗ್ರಹಗಳು ಸೇರಿರೋದು ಯಾರ ಮನೆಯಲ್ಲಿ? ಶನಿಯ ಮನೆಯಲ್ಲಿ, ಅಂದರೆ ಮಕರ ರಾಶಿಯಲ್ಲಿ. ಶನಿ ಅಂದ್ರೆ ಯಾರು? ನ್ಯಾಯಾಧೀಶ. ಶನಿಗೆ ಗಲಾಟೆ ಇಷ್ಟ ಆಗಲ್ಲ, ಅವನಿಗೆ ಇಷ್ಟ ಆಗೋದು ಮೌನ. ಈ ಅಮಾವಾಸ್ಯೆಯ ದಿನ ನೀವು ಬಾಯಿ ಮುಚ್ಚಿಕೊಂಡು ಮೌನವಾಗಿದ್ರೆ ಶನಿ ನಿಮಗೆ ರಕ್ಷಣೆ ಕೊಡುತ್ತಾನೆ. ಆದರೆ ನೀವೇನಾದರೂ ಅಹಂಕಾರದಿಂದ ಬಾಯಿ ತೆರೆದರೆ, ನಿಮ್ಮ ಜಾತಕದಲ್ಲಿ Shani Dosha ಇಲ್ಲದಿದ್ರೂ ಶನಿ ನಿಮ್ಮ ಬೆನ್ನು ಬೀಳ್ತಾನೆ. ವಿಶೇಷವಾಗಿ ಗಂಡ ಹೆಂಡತಿಯ ಜಗಳ, ಅಣ್ಣ ತಮ್ಮಂದಿರ ಆಸ್ತಿ ವಿವಾದ ಇವತ್ತಿನ ದಿನ ಮಾಡ್ಕೋಬೇಡಿ. ಇವತ್ತು ಆಡಿದ ಮಾತು ಮುರಿದ ಕನ್ನಡಿಯ ಹಾಗೆ, ಮತ್ತೆಂದೂ ಸರಿ ಮಾಡೋಕೆ ಆಗಲ್ಲ. ಇದು ಕೇವಲ ಮೂಢನಂಬಿಕೆ ಅನ್ಕೋಬೇಡಿ. ವಿಜ್ಞಾನ ಕೂಡ ಇದನ್ನೇ ಹೇಳುತ್ತದೆ. ನಮ್ಮ ದೇಹದ ಶಕ್ತಿಯಲ್ಲಿ 60% ಶಕ್ತಿ ಖರ್ಚಾಗೋದು ನಾವು ಮಾತನಾಡುವುದರಿಂದ. ಅಮಾವಾಸ್ಯೆಯ ದಿನ ಚಂದ್ರನ ಬಲ ಇರುವುದಿಲ್ಲ, ನಮ್ಮ ಮನಸ್ಸು ವೀಕ್ ಆಗಿರುತ್ತದೆ. ಆಗ ನಾವು ಮೌನವಾಗಿದ್ರೆ ನಮ್ಮ ದೇಹದ ಶಕ್ತಿ ರೀಚಾರ್ಜ್ ಆಗುತ್ತದೆ. ಇದನ್ನೇ ಇಂಗ್ಲಿಷ್ನಲ್ಲಿ ಡೋಪಾಮೈನ್ ಡಿಟಾಕ್ಸ್ ಅಂತಾರೆ. ಹಾಗಾದ್ರೆ ಈ ಗಂಡಾಂತರದಿಂದ ತಪ್ಪಿಸಿಕೊಳ್ಳೋದು ಹೇಗೆ? ಸಿಂಪಲ್, ಈ ಮೂರು ಕೆಲಸ ಮಾಡಿ. ಕನಿಷ್ಠ ಪಕ್ಷ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮುಗಿಯುವವರೆಗೂ ಒಂದು ಮಾತಾಡಬೇಡಿ. ಸಾಧ್ಯವಾದರೆ ಸಂಜೆವರೆಗೂ ಮೌನ ವ್ರತ ಮಾಡಿ. ಶನಿಯ ಕೋಪ ತಣಿಸಲು ಬಡವರಿಗೆ ಎಳ್ಳು ಅಥವಾ ಎಣ್ಣೆಯ ಪದಾರ್ಥ ದಾನ ಮಾಡಿ. ಬಾಯಿ ತೆರೆಯದೆ ಮನಸ್ಸಿನಲ್ಲೇ ಓಂ ನಮಃ ಶಿವಾಯ ಅಂತ ಹೇಳಿ. ಇದು ನಿಮ್ಮ ಸುತ್ತ ಒಂದು ಕವಚ ಸೃಷ್ಟಿ ಮಾಡುತ್ತದೆ. ವೀಕ್ಷಕರೇ, ಬ್ರಹ್ಮಾಂಡ ನಮಗೆ ಎಚ್ಚರಿಕೆ ಕೊಡುತ್ತಿದೆ. ಜನವರಿ 18 ನಿಮ್ಮ ನಾಲಿಗೆಯನ್ನು ನೀವು ಗೆದ್ದರೆ ಪ್ರಪಂಚವನ್ನೇ ಗೆಲ್ತೀರಾ. ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು. ಈ ಅಮಾವಾಸ್ಯೆ ನಿಮ್ಮ ಪಾಲಿಗೆ ಕತ್ತಲಲ್ಲ, ಬೆಳಕಾಗಲಿ. ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಗ್ರೂಪ್ಗೆ ಶೇರ್ ಮಾಡಿ. ಯಾಕಂದ್ರೆ ಅವತ್ತು ಯಾರೂ ಜಗಳ ಆಡಬಾರದು ಅನ್ನೋದು ನಮ್ಮ ಆಸೆ. ಇದೇ ರೀತಿಯ ಮೈಂಡ್ ಬ್ಲೋಯಿಂಗ್ ವಿಷಯಗಳಿಗಾಗಿ ನಮ್ಮ MythendraQuotes ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಮೌನವಾಗಿರಿ. ಧನ್ಯವಾದಗಳು.